Amruthadhaare ಯ ನಾಳೆಯ ಪೂರ್ತಿ ಕಥೆಯನ್ನು ಇವತ್ತೇ ತಿಳ್ಕೊಳ್ಳೋಣ ಬನ್ನಿ ನನ್ನವರ್ಣನೆಯಲ್ಲಿ. ಗೌತಮ್, ಭೂಮಿಕಾ, ಅಪರ್ಣ, ಆನಂದ್ ಎಲ್ಲ ಈಗ ರೆಸಾರ್ಟ್ನಲ್ಲಿದ್ದಾರೆ. ಫುಲ್ ಎಂಜಾಯ್ ಮಾಡಿ ಸುಸ್ತಾಗಿ ಮಲಗಿಬಿಟ್ಟಿದ್ದಾರೆ. ಇನ್ನೊಂದು ಕಡೆ ಜಯದೇವ್ ಮತ್ತು ದಿಯಾ ಇಬ್ಬರೂ ಗೌತಮ್ ಮನೆಯಲ್ಲಿ ಆರಾಮಾಗಿ ರಾಜಾರಾಣಿ ಥರ ಇದ್ದಾರೆ. ಮಲ್ಲಿ ಇರೋದು ಅವ್ರು ಯಾರಿಗೂ ಗೊತ್ತಿಲ್ಲ. ದಿಯಾಗೆ ಒಳ್ಳೆ ಪಾರ್ಟಿ ಕೊಟ್ಬಿಟ್ಟು ಕೇಕ್ ಕಟ್ ಮಾಡಿಸ್ಬಿಟ್ಟು, ನೀನೇ ಇವತ್ತಿನ ದಿನ ಈ ಮನೆಗೆ ಈ ರೂಮ್ಗೆ ರಾಣಿ ಅಂತೆಲ್ಲ ಹೇಳಿ ಹಾಡಿ ಹೊಗಳಿಬಿಟ್ಟು, ಜಯದೇವ್ಗೆ ಯಾವುದೋ ಕಾಲ್ ಬಂತು ಅಂತ ಅವನು ಎಲ್ಲ ಹೊರಟ್ಬಿಡ್ತಾನೆ. ದಿಯಾ ರೂಮ್ನಲ್ಲೇ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಿರ್ತಾಳೆ. ಹಿಂದಗಡೆಯಿಂದ ಮಲ್ಲಿ ಬಂದು ಒಂದು ಉದ್ದವಾಗಿರೋ ಬಟ್ಟೆ ತೊಗೊಂಬಿಟ್ಟು ಅವಳ ಕಣ್ಣ ಕಟ್ತಿದ್ದಾಳೆ. ನೋಡೋದಕ್ಕೆ ಅದು ಜಯದೇವೇ ಕಟ್ತಿರೋದು ಅಂದ್ಬಿಟ್ಟು, ಜಯದೇವ್ ಯಾಕೆ ಯಾಕೆ ಜೈ, ನನ್ಗೆ ಯಾಕೆ ಸರ್ಪ್ರೈಸ್ ಕೊಡ್ತಿದ್ದೀರಾ ಅಲ್ವಾ, ಅದಕ್ಕೆ ಕಣ್ಣು ಕಟ್ತಿದ್ದೀರಾ, ಬಿಡಿ ಜೈ ಅಂತ ಹೇಳ್ತಿರ್ತಾಳೆ. ಈ ಕಡೆ ನಮ್ಮ ಮಲ್ಲಿ ದೊಣ್ಣೆ ತಗೊಂಡು ಸರಿಯಾಗಿ ಬಾರಿಸ್ತಾ ಇದ್ದಾಳೆ ದಿಯಾಗೆ. ಕಣ್ಣು ಕಟ್ಟಿರೋದು ಮಲ್ಲಿ ಅಂತ ಅವಳಿಗೆ ಗೊತ್ತಿಲ್ಲ, ಜಯದೇವೇ ಹೊಡಿತಿದ್ದಾನೆ ಅಂದ್ಕೊಂಡು ಜೋರಾಗಿ ಕಿರ್ಚ್ತಾ ಇದ್ದಾಳೆ. ಸಿಕ್ಕಿದ್ರಲ್ಲೆಲ್ಲ ಮಲ್ಲಿ ಚೆಂದ.